ಹಲೋ ಎವ್ರಿವಾನ್, ನಾನು ಸುಷ್ಮಾ, veg wonders ಚಾನಲ್ಗೆ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಒಂದು ಸಣ್ಣ ಬ್ಲಾಗ್ ಜೊತೆ ಬಂದಿದ್ದೀನಿ ನಿಮ್ಮ ಜೊತೆಗೆ. ಏನಂದರೆ ಮತ್ತೇನೇ ನೀವೇನಾದರೂ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಒಳ್ಳೊಳ್ಳೆ ವೀಡಿಯೋಸ್ಗಳು ಅಂದರೆ ಬ್ಲಾಗ್ಸ್ಗಳು ಮತ್ತು ರೆಸಿಪಿಗಳು ಎರಡನ್ನೂ ನೀವು ನನ್ನ ಚಾನಲ್ನಲ್ಲಿ ನೋಡ್ಕೊಳ್ಬೋದು. ನಮ್ಮದು marriage ಆ್ಯನಿವರ್ಸರಿನ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಸಿಂಪಲ್ಲಾಗಿ ಹೇಳೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದ್ರ ಜೊತೆಗೆ ಸೊ ಡಿಸೆಂಬರ್ ನೈನ್ತ್ ನಮ್ಮದು marriage ಆ್ಯನಿವರ್ಸರಿ, ಟೆಂತು ಸುಜಯ್ದು ನನ್ನ ದೊಡ್ಡ ಮಗನ ಬರ್ತ್ಡೇ ಇದೆ. ಸೊ ಬರ್ತ್ಡೇ ಕೂಡ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂದರೆ ತುಂಬ ಗ್ರ್ಯಾಂಡಾಗೇನು ಮಾಡಿಲ್ಲ, ಸಿಂಪಲ್ಲಾಗಿ ನಾವು ಹೇಗೆ ಮಾಡಿದ್ವಿ ಹೇಳೋದನ್ನು ನಿಮ್ಮ ಜೊತೆಗೆ ಜಸ್ಟ್ ಒಂದು ಸ್ವಲ್ಪ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಸೊ ಹಾಗಾದರೆ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಏನು ಹೇಳೋದನ್ನು ನೋಡ್ತಾ ಹೋಗೋಣ, ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ನೋಡಿ ನಾನು ಸ್ನಾನ ಮಾಡಿಬಿಟ್ಟು ಎಲ್ಲ ಈಗ ರೆಡಿ ಆಗ್ತಾ ಇದ್ದೀನಿ. ಹೊಸ ಡ್ರೆಸ್ ಅಂತೂ ಹಾಕ್ಕೋತೀವಿ ಅಲ್ವಾ, ಸೊ ಆ್ಯನಿವರ್ಸರಿಗೆ ಹೇಳ್ಕೊಂಡು ಹೊಸ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಮತ್ತು ರೆಡಿ ಹಾಕ್ಕೊಂಡು ಒಂದಷ್ಟು ಪ್ಲ್ಯಾನ್ಗಳನ್ನು ಮಾಡ್ಕೊಂಡಿದ್ವಿ. ಸೊ ಅದನ್ನೆಲ್ಲ ಈಗ ಮಾಡಬೇಕು. ಫಸ್ಟ್ ಒಂದು ಸರಿ ರೆಡಿ ಹಾಕ್ಕೊಂಡ್ಬಿಟ್ರೆ ಉಳಿದಿರೋದೆಲ್ಲ ಆಮೇಲೆ ಮಾಡ್ಕೊಳ್ತಾ ಹೋಗ್ಬೋದು. ಮತ್ತು ನೋಡಿ, ಫಸ್ಟ್ ನಾನು ಸ್ನಾನ ಮಾಡಿಬಿಟ್ಟು ಹಾಗೆ ರೆಡಿಯಾಗಿ ಆಮೇಲೆ ದೀಪನ ಹಚ್ಚಿ ಫಸ್ಟ್ ನಾವು ಅದೇ ಅಲ್ವಾ, ಯಾವುದೇ ಒಂದೊಳ್ಳೆ ಕಾರ್ಯ ದಿನ ಒಳ್ಳೆಯ ದಿನ ನಾವು ದೇವರಿಗೆ ದೀಪವನ್ನು ಬೆಳಗಿಸಿ ಅವತ್ತಿನ ಡೇನ ನಾವು ಸ್ಟಾರ್ಟ್ ಮಾಡ್ತೀವಿ. ಹಾಗೆ ಇವತ್ತಿನ ವ್ಲಾಗಲ್ಲಿ ಏನೇನೆಲ್ಲ ಇದೆ ಏನಿದೆ ಹೇಳೋದನ್ನು ನೀವು ನೋಡ್ತಾ ಹೋಗ್ಬೋದು ಫ್ರೆಂಡ್ಸ್. ತುಂಬ ಸ್ಪೆಷಲ್ ಅಂತ ಏನೂ ಅಲ್ಲ, ಬಟ್ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಮತ್ತು ನೆಕ್ಸ್ಟ್ ಡೇ ನೋಡಿ ಸುಜಯ್ದು ಬರ್ತಡೇ ಇತ್ತಲ್ವ, ಸೊ ಅದಕ್ಕೋಸ್ಕರ ನಾನು ಅವನಿಗೆ ಬೆಣ್ಣೆ ದೋಸೆ, ದಾವಣಗೆರೆ ಬೆಣ್ಣೆ ದೋಸೆ ತುಂಬ ಇಷ್ಟ, ಅದಕ್ಕೋಸ್ಕರ ಸೊ ಬೆಣ್ಣೆ ದೋಸೆ ಹಿಟ್ಟನ್ನು ರೆಡಿ ಮಾಡ್ತಾ ಇದ್ದೀನಿ. ಇದನ್ನು ನಾನು ಸಪ್ರೇಟಾಗಿ ಇನ್ನೊಂದಿನ ವೀಡಿಯೋ ಹಾಕ್ತೀನಿ ಫ್ರೆಂಡ್ಸ್. ದಾವಣಗೆರೆ ಬೆಣ್ಣೆ ದೋಸೆ ಪರ್ಫೆಕ್ಟಾಗಿ ಹೇಗೆ ಮಾಡಬೇಕು ಹೇಳೋದನ್ನು ನಿಮ್ಮ ಜೊತೆಗೆ ಇನ್ನೊಂದಿನ ಶೇರ್ ಮಾಡ್ತೀನಿ. ಅವನಿಗೆ ಅದು ಇಷ್ಟ ಅಂತ ಅಂದ್ಬಿಟ್ಟು ಬೆಳಗ್ಗೆ ನಾನು ಇದನ್ನು ಮಾಡಿದ್ದೀನಿ. ಮತ್ತು ಅದಕ್ಕೆ ಒಂದು ಒಳ್ಳೆ ಕಾಂಬಿನೇಷನ್ ಆಗಿರುವಂಥ ದಾವಣಗೆರೆ ಬೆಣ್ಣೆ ದೋಸೆ ಚಟ್ನಿ ಮತ್ತು ಅದರ ಪಲ್ಯ ಕೂಡ ತೋರಿಸ್ಕೊಡ್ತೀನಿ ಫ್ರೆಂಡ್ಸ್. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ, ಓಕೆನಾ? ಹಾಗೆ ನೋಡಿ, ನಮ್ಮ anniversary special ಆಗಿ ಏನಾದರೂ ಸ್ವೀಟ್ ಮಾಡಬೇಕಲ್ವ, ಅದಕ್ಕೋಸ್ಕರ ಬಾಸುಂದಿನ ಮಾಡಿದ್ವಿ. ನಮ್ಮ ಮನೆಯಲ್ಲಿ ಬಾಸುಂದಿ ಅಂದರೆ ಎಲ್ಲರಿಗೂ ಇಷ್ಟ, ಸೊ ಬಾಸುಂದಿನ ಮಾಡಿದ್ದೆ. ಇವಾಗ ನಿಮಗೆ ಇಲ್ಲಿ ನೋಡೋದಕ್ಕೆ ಒಂದು ಸ್ವಲ್ಪ ತೆಳುವಾಗಿ ಕಂಡ್ರೂ ಅದು ಒಂದು ಸ್ವಲ್ಪ ಹೊತ್ತು ನೀವು ಇಟ್ಟ ಮೇಲೆ ಅದು ಸ್ವಲ್ಪ ಗಟ್ಟಿಯಾಗುತ್ತೆ. ನೋಡಿ, ನಿಮಗೆ ತೋರಿಸ್ಕೊಡ್ತೀನಿ ಅದನ್ನು ಕೂಡ. ಸ್ವಲ್ಪ ಹೊತ್ತು ಇಟ್ಟ ಮೇಲೆ ಎಷ್ಟು ಗಟ್ಟಿಯಾಗಿರುತ್ತೆ ಹೇಳೋದನ್ನು.
ಮತ್ತು ನಿಮಗೂ ಯಾರಿಗಾದರೂ ಈ ಬಾಸುಂದಿ ರೆಸಿಪಿ ಬೇಕು ಅಂದರೆ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ, ಖಂಡಿತ ನಾನು ನಿಮಗೆ ಈ ಬಾಸುಂದಿ ಕೂಡ ತೋರಿಸ್ಕೊಡ್ತೀನಿ. ತುಂಬಾ ಟೇಸ್ಟಿಯಾಗಿ ಬಂದಿತ್ತು ಫ್ರೆಂಡ್ಸ್, ಸಖತ್ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ನೀವು ಪೂರಿ ಬೇಕಂದ್ರೂ ಮಾಡ್ಕೊಳ್ಬೋದು ಇದ್ರ ಜೊತೆಗೆ. ಹಾಗೆ ಸ್ವೀಟ್ ಆದಮೇಲೆ ಒಂದು ಖಾರ ಬೇಕಲ್ವಾ, ಸೊ ಖಾರ ಬೂಂದಿ ಇದು ತೊಗೊಂಡು ಬಂದಿರೋಂಥದ್ದು ಪೇಟೆಯಿಂದ. ಬಟ್ ಇದಕ್ಕೆ ಒಂದೊಳ್ಳೆ ಕಾಂಬಿನೇಷನ್ನು ಬಿಸಿಬೇಳೆಭಾತನ್ನು ಮಾಡಿದ್ದೆ. ಈಗಾಗಲೇ ನಾನು ಅವಲಕ್ಕಿ ಬಿಸಿಬೇಳೆಭಾತು ಮತ್ತು ಈ ನಾರ್ಮಲ್ ಬಿಸಿಬೇಳೆಭಾತೆಲ್ಲ ನಾನು ತೋರಿಸ್ಕೊಟ್ಟಿದ್ದೀನಿ ಫ್ರೆಂಡ್ಸ್. ನೋಡಿ, ಒಳ್ಳೆ ರುಚಿಕರವಾಗಿತ್ತು ಅಂತ ಹೇಳಿದ್ರು ಎಲ್ಲರೂ, ತುಂಬ ಇಷ್ಟಪಟ್ಕೊಂಡು ತಿಂದರು ಬಿಸಿಬೇಳೆಭಾತನ್ನು. ಹಾಗೆ ನಾವು ಸಾಯಂಕಾಲದ ಹೊತ್ತಿಗೆ ಈಗ ಪೇಟೆ ಕಡೆ ಹೊರಟಿದ್ದೀವಿ. ಮತ್ತೇನಂದರೆ ದೇವಸ್ಥಾನಕ್ಕೆ ಹೋಗಬೇಕಲ್ವಾ, ಸೊ ಅದಕ್ಕೋಸ್ಕರ ಮಕ್ಕಳು ಸ್ಕೂಲಿಂದ ಎಲ್ಲ ಬಂದ ಮೇಲೆ ರೆಡಿ ಆಗಿಬಿಟ್ಟು ಈಗ ನಾವು ಹೋಗ್ತಾ ಇದ್ದೀವಿ ದೇವಸ್ಥಾನಕ್ಕೆ. ಬಟ್ ಸೃಜನ್ಗೆ ಕ್ಲಾಸ್ ಇತ್ತಲ್ವ, ಸೊ ಅವನ್ನ ಕ್ರಿಕೆಟ್ ಕ್ಲಾಸ್ಗೆ ಬಿಟ್ಬಿಟ್ಟು ನಾವು ಹೋಗ್ತಾ ಇದ್ದೀವಿ. ಹಾಗೆ ನೋಡಿ, ನಾವು ದೇವಸ್ಥಾನಕ್ಕೆ ಬಂದಿದ್ದೀವಿ ಈಗ. ಫಸ್ಟು ನಾವು ಯಾವುದೇ ಒಂದು ಒಳ್ಳೆಯ ದಿನ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸ್ಕೊಂಡು ಹೋದರೆ ಒಳ್ಳೆಯದು ಅಲ್ವಾ. ಸೊ ಅದಕ್ಕೋಸ್ಕರ ಈಗ ನಾವು ಗಣಪತಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವಿಲ್ಲಿ ಪೂಜೆ ಎಲ್ಲ ಮಾಡಿಕೊಂಡು ಎಲ್ಲೆಲ್ಲೆಲ್ಲ ಹೋದ್ವಿ ಏನು ಹೇಳೋದನ್ನು ತೋರಿಸ್ಕೊಡ್ತೀನಿ. ತುಂಬ ಗ್ರ್ಯಾಂಡ್ ಅಂತಲ್ಲ ಫ್ರೆಂಡ್ಸ್, ಸಿಂಪಲ್ಲಾಗಿ ಆದ್ರೂ ನಾವು ಖುಷಿಯಿಂದ ಒಂದು ಸೆಲೆಬ್ರೇಟ್ ಮಾಡೋದು ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್. ಹಾಗೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸ್ಕೊಳ್ತಾ ಇದ್ದೀವಿ. ಮತ್ತು ನೋಡಿ, ನೆಕ್ಸ್ಟ್ ನಾನು ಸುಜಯ್ ಬರ್ತಡೇ ವ್ಲಾಗ್ ಕೂಡ ಪೋಸ್ಟ್ ಮಾಡ್ತೀನಿ ಫ್ರೆಂಡ್ಸ್. ಬರ್ತಡೇ ನಾವು ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಹೇಳೋದನ್ನು. ಮತ್ತು ನೋಡಿ, ಈಗ ನಾವು ಇಲ್ಲಿಂದ ಹೊರಟು ಎಲ್ಲಿ ಹೋಗ್ತೀವಿ ಏನು ಹೇಳೋದನ್ನು ಕೂಡ ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನಾವು ನೆಕ್ಸ್ಟು ಟಿ ಎಸ್ ಎಸ್ ಗೋಲ್ಡ್ಗೆ ಬಂದಿದ್ದೀವಿ ಫ್ರೆಂಡ್ಸ್. ಏನಂದರೆ ಆ್ಯಕ್ಚುಲಿ ನಾವು ಆ್ಯನಿವರ್ಸರಿಗೆ, ಬರ್ತಡೇಗೆ ಎಲ್ಲದಕ್ಕೂ ನಾವು ಏನಾದರೂ ಒಂದು ತಗೊಳ್ತಾ ಹೋದರೆ ಒಂದಿಷ್ಟು ನಾವು ಕಲೆಕ್ಟ್ ಮಾಡ್ಕೊಳ್ಬೋದು ಅಲ್ವಾ. ನಾವು ಹಾಗೆ ಯಾವಾಗಾದರೂ ಒಂದು ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅಂದ್ಕೊಳ್ತಾ ಹೋದರೆ ಯಾವಾಗಲೂ ಅದೇ ಹಾಕ್ಕೊಂಡು ಹೋಗುತ್ತೆ. ಸೊ ತೊಗೊಳ್ಬೇಕು ತೊಗೊಳ್ಬೇಕು ಅಂದ್ಕೊಂಡು. ಬಟ್ ಒಂದು ಪರ್ಟಿಕ್ಯುಲರ್ ಡೇದಲ್ಲಿ ನಾವು ತೊಗೊಂಡ್ರೆ ನಮಗೆ ಅದು ಒಂದು ನೆನಪಿಗೆ ಕೂಡ ಇರುತ್ತೆ ಅಲ್ವಾ. ಇಂಥ ದಿನ ನಾವು ಇದು ತೊಗೊಂಡಿದ್ದು, ನಾವು ಎವ್ರಿ ಟೈಮ್ ಅದನ್ನು ದ ಹಾಕ್ಕೊಳ್ಳುವಾಗ ನಮಗೆ ಅನಿಸುತ್ತೆ ಅದು. ಸೊ ಇದು ನಾವು ಇಷ್ಟನೇ ಆ್ಯನಿವರ್ಸರಿಗೆ ತೊಗೊಂಡಿದ್ದು, ಈ ಬರ್ತಡೇಗೆ ತೊಗೊಂಡಿದ್ದು ಅಂತೆಲ್ಲ ನಮಗೆ ನೆನಪಿರುತ್ತೆ, ಏನೋ ಒಂದು ರೀತಿ ಖುಷಿ ಅಲ್ವಾ. ಹಾಗೆ ಅದನ್ನು ನಾನು ಏನು ತೊಗೊಂಡೆ ಏನು ಹೇಳೋದನ್ನು ಲಾಸ್ಟಲ್ಲಿ ತೋರಿಸ್ಕೊಡ್ತೀನಿ. ಮತ್ತು ನೆಕ್ಸ್ಟ್ ನಾವು ಡೊಮಿನೋಸ್ಗೆ ಬಂದಿದ್ದೀವಿ. ಯಾಕೆಂದರೆ ನಮಗೂ ಸ್ವಲ್ಪ ಇಷ್ಟ ಪಿಜ್ಜಾ. ಸೊ ಅದಕ್ಕೋಸ್ಕರ ಬೆಂಗಳೂರಲ್ಲಿದ್ದಾಗ ತುಂಬ ಹೋಗ್ತಾ ಇದ್ವಿ, ಇತ್ತೀಚೆಗೆ ಆಗಿದೆ ಅಲ್ವಾ ಸಿರ್ಸಲ್ಲಿ, ಅದಕ್ಕೋಸ್ಕರ ನಾವು ಇಲ್ಲಿ ಪಿಜ್ಜಾ ತಿನ್ನೋದಕ್ಕೆ ಅಂತ ಬಂದಿದ್ದೀವಿ. ಯಾಕೆಂದರೆ ಸುಜಯನ್ ಬರ್ತಡೇಲಂತೂ ನಾರ್ತ್ ಇಂಡಿಯನ್ನೇ ತಿನ್ನಬೇಕು, ಯಾಕಂದರೆ ಅವನಿಗೆ ಅದು ಕೂಡ ತುಂಬ ಇಷ್ಟ. ಸೊ ಅದಕ್ಕೋಸ್ಕರ ನಾವಿವತ್ತು ಪಿಜ್ಜಾ ತಿನ್ನೋಣ ಅಂತ ಬಂದಿದ್ದೀವಿ. ಎಲ್ಲ ವೆಜಿ ಪ್ಯಾರಡೈಸ್ ಮತ್ತು ಗಾರ್ಲಿಕ್ ಬ್ರೆಡ್ಡು, ಇನ್ನು ಯಾವುದ್ಯಾವುದೋ ಫ್ಲೇವರ್ ಅವ್ರು ತೊಗೊಂಡ್ರು ಮಕ್ಕಳು. ಸೊ ಪಿಜ್ಜಾ ತಿನ್ನೋಣವಾ?
ಏನ್ ಮಾಡ್ತಿಲ್ಲ?
Too yummy. Twitter is out of happiness.
ಅಪ್ಪಂಗೆ ಇದಕ್ಕಿಂತ ಹೆಚ್ಚಿಗೆ ಜೋಳದ ರೊಟ್ಟಿ ಇಷ್ಟ ನನಗೆ.
ಈಗ ನೋಡಿ, ನಾವು ಪಿಜ್ಜಾ ಎಲ್ಲ ತಿಂದ್ಬಿಟ್ಟು ಶಾಪಿಂಗ್ ಎಲ್ಲ ಮುಗಿಸಿ ಎಲ್ಲ ಮಾಡಿ ಮನೆಗೆ ಹೋಗ್ತಾ ಇದ್ದೀವಿ. ಸೊ ಮನೆಗೆ ಹೋದ್ಮೇಲೆ ಕೂಡ ಅಪ್ಪ ಮತ್ತು ಆಯಿ ಎಲ್ಲ ಕಾಯ್ತಾ ಇದ್ದಾರೆ, ಏನಕ್ಕೆ ಹೇಳೋದನ್ನು ತೋರಿಸ್ತೀನಿ. ಮತ್ತು ಒಂದು ಸರಿ ನಿಮಗೆ ನೋಡಿ ಜುಮ್ಕಿನ ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಸ್ಮಾಲ್ ಜುಮ್ಕಿ ಬೇಕಾಗಿತ್ತು ನನಗೆ, ಅದಕ್ಕೋಸ್ಕರ ಒಂದು ಪುಟ್ಟದಾಗಿರುವಂಥ ಜುಮ್ಕಿನ ತೊಗೊಂಡಿದ್ದೀನಿ. ಇದು ಆ್ಯಂಟಿಕ್ ಅಲ್ಲ, ಫುಲ್ ಒಂಥರ ಗೋಲ್ಡ್ ಇದರಲ್ಲಿರುವಂಥದ್ದನ್ನೇ ತೊಗೊಂಡಿದ್ದೀನಿ. ಸೊ ನಂದೊಂದು ನೆಕ್ಲೆಸ್ಗೆ ಮ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಈ ರೀತಿ ತೊಗೊಂಡಿದ್ದೀನಿ. ಹಾಗೆ ಅಪ್ಪ ಮತ್ತು ಆಯಿ ಎಲ್ಲ ನಾವು ನಮಸ್ಕಾರ ಮಾಡಿದ್ವಿ. ಮತ್ತು ಅವ್ರು ಗಿಫ್ಟ್ ಕೂಡ ಕೊಟ್ಟರು, ಹಾಗೆ ಮಕ್ಕಳು ಎಲ್ಲ ಗಿಫ್ಟ್ ಕೊಟ್ಟರು, ಮಕ್ಕಳು ಲೆಟರ್ ಕೊಟ್ಟರು. ಹಾಗೆ ಅವ್ರಿಗೆಲ್ಲ ನಮಸ್ಕಾರ ಮಾಡಿ ನಾವು ಅಪ್ಪ ಆಯಿಗೆ ನಮಸ್ಕಾರ ಮಾಡಿ ಆಶೀರ್ವಾದ ಪಡ್ಕೊಂಡ್ವಿ. ಮತ್ತು ಮಕ್ಕಳು ಈಗ ನೋಡಿ ಗಿಫ್ಟ್ ಮತ್ತು ಲೆಟರ್ ಎಲ್ಲ ಕೊಡ್ತಾ ಇದ್ದಾರೆ. ಒಂದಿಷ್ಟು ಅವ್ರ ಫೀಲಿಂಗ್ಸನ್ನು ಕೂಡ ಅದರಲ್ಲಿ ಬರೆದಿದ್ದಾರೆ. ಯಾವಾಗಲೂ ಅಷ್ಟೇ ನಮ್ಮನೇಲಿ ಬರ್ತಡೇಗೆ, ಆ್ಯನಿವರ್ಸರಿಗೆ ಎಲ್ಲ ಮಾ ಎಲ್ಲ ನಾವು ಲೆಟರನ್ನು ಬರೆದು ಕೊಡ್ತೀವಿ.
They both met, uh, uh, they both meet anonymously, but then they become the best buddies ever.
ಏನೋ ಒಂದಿಷ್ಟು ನಮ್ಗೆ ಅನಿಸಿದ್ದನ್ನು ನಾವು ಬರೆದು ತೋರಿಸೋದು ಅಲ್ವಾ, ಅವ್ರಿಗೂ ಖುಷಿ ಆಗತ್ತೆ.
Anyway, I uh, hope your Rishta stays wonderful like this throughout your life.
ಹಾಗೆ ಇಬ್ಬರು ಮಕ್ಕಳು ಕೂಡ ಅವರು ಲೆಟ್ರ್ ಬರೆದು ಕೊಟ್ಟಿದ್ರು, ನಾವೆಲ್ಲ ಕೂತ್ಕೊಂಡು ಈಗ ಓದ್ತಾ ಇದ್ದೀವಿ.
Wishing you all the best for your both future happy anniversary.
ಮತ್ತು ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ನಮ್ಮ ಆ್ಯನಿವರ್ಸರಿ ವ್ಲಾಗ್ ಹೇಗಿತ್ತು ಹೇಳೋದನ್ನು, ನೀವು ಆ್ಯನಿವರ್ಸರಿಗೆ ಏನು ತೊಗೊಂಡ್ರಿ ಹೇಳೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇವತ್ತಿನ ವಿಡಿಯೋ ಹೇಗಿತ್ತು ಹೇಳೋದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಗೊತ್ತೇ ಇದೆ ಅಲ್ವಾ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಒಳ್ಳೆ ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ take care, thank you for watching.